ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಹಸ್ತವೃಕ್ಷ ಸಂಸ್ಥೆಯ ಹಸ್ತ ಫುಡ್ಸ್ ಪ್ರಾರಂಭೋತ್ಸವ. ಬೆಂಗಳೂರಿನ ಬನಶಂಕರಿಯ ಸುಚಿತ್ರ ಫಿಲಂ ಇನ್ಸ್ಟಿಟ್ಯೂಟ್ನ ನಾಣಿ ಸಭಾಂಗಣದಲ್ಲಿ ಹಸ್ತವೃಕ್ಷ ಮತ್ತು ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ನ ಮಹತ್ವಾಕಾಂಕ್ಷಿ ಯೋಜನೆಯಾದ ಹಸ್ತ ಫುಡ್ಸ್ ಲೋಕಾರ್ಪಣೆಗೊಂಡಿದೆ. ಕಳೆದ ಕೆಲವು ತಿಂಗಳ ಹಿಂದೆ ಮಲೆನಾಡಿನ ವೈಶಿಷ್ಟ್ಯತೆಯೊಂದಿಗೆ ಪ್ರಾರಂಭವಾದ ಹಸ್ತವೃಕ್ಷ ಹಲವಾರು ವಿಭಾಗದಲ್ಲಿ ತನ್ನ ಛಾಪನ್ನ ಮೂಡಿಸಲು ಸನ್ನದ್ಧಗೊಂಡಿದ್ದು, ಈಗ ಅಧಿಕೃತವಾಗಿ ಕರ್ನಾಟಕ ಅಲ್ಲದೆ ದೇಶದ ವಿವಿಧ ಭಾಗಗಳಲ್ಲಿ ಲಭ್ಯವಿರುತ್ತೆ. ಆಹಾರ ತಯಾರಿಕೆಯಿಂದ ಹಿಡಿದು ಪ್ಯಾಕಿಂಗ್ ವರೆಗೂ ಕೂಡ ಕ್ವಾಲಿಟಿ ಬಗ್ಗೆ ಹೆಚ್ಚು ಒತ್ತನ್ನ ನೀಡಿದ್ದು, ಮಲೆನಾಡಿನ ಪದಾರ್ಥಗಳಿಗೆ ಪ್ರಾಮುಖ್ಯತೆ ನೀಡಲಾಗಿದೆ. ಇದು ಸಂಪೂರ್ಣವಾಗಿ ಮಲೆನಾಡಿನ ಪದಾರ್ಥಗಳನ್ನೇ ಬಳಸಿ ಮಲೆನಾಡಿನಲ್ಲಿ ತಯಾರಾಗುವುದು ಹಸ್ತ ಫುಡ್ಸ್ ವಿಶೇಷ ಎಂದು ಹಸ್ತವೃಕ್ಷ ಸಂಸ್ಥೆಯ ಸಿಇಒ ಮಾನಸ ಚಿದಂಬರ್ಕಿ ಅವರು ಸಭೆಗೆ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಹಸ್ತವೃಕ್ಷ ಮತ್ತು ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ನ ಡೈರೆಕ್ಟರ್ ಆದ ಪವನ್ ನಾಡಿಗ್ ಅವರು ಮಾತನಾಡಿ, ಹಸ್ತವೃಕ್ಷ ಮತ್ತು ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ನ ಸಹಭಾಗಿತ್ವದಲ್ಲಿ ಹೊರಹೊಮ್ಮಿರುವ ಹಸ್ತ ಫುಡ್ಸ್ನ ಮಹತ್ವ ಮತ್ತು ಸಂಸ್ಥೆಯ ಮುಂದಿನ ಕಾರ್ಯರೂಪದ ಬಗ್ಗೆ, ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ನ ಒಂದು ವಿಭಿನ್ನವಾದ ಅಡ್ವರ್ಟೈಸಿಂಗ್ ಸಂಸ್ಥೆಯಾಗಿದ್ದು, ಇದು ದೇಶದ ಮೊದಲ ಡಿಜಿಟಲ್ ಹೈಪರ್ ಲೋಕಲ್ ಸಂಸ್ಥೆಯಾಗಿದ್ದು, ಇದು ಅಡ್ವರ್ಟೈಸಿಂಗ್ ಕ್ಷೇತ್ರದಲ್ಲಿ ಹೊಸ ಪರ್ವವನ್ನ ಸೃಷ್ಟಿಸಲಿದೆ ಅಂತ ತಿಳಿಸಿದ್ರು. ಜೊತೆಯಲ್ಲಿ ಸಂಸ್ಥೆಯ ರೆವಿನ್ಯೂ ಮಾಡೆಲ್ ಮತ್ತು ಮುಂದಿನ ಕಾರ್ಯತಂತ್ರದ ಬಗ್ಗೆ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರೂಪಾ ಗುರುರಾಜ್, ರೋಹನ್ ಕುಮಾರ್ ಕುಲಕರ್ಣಿ ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಸಲ್ಲಿಸಬೇಕು ಅಂತ ಕೇಳ್ತಿದ್ದೀವಿ. ಹಸ್ತವೃಕ್ಷ ಫೌಂಡೇಶನ್ ಹಸ್ತ ಫುಡ್ಸ್ ಈ ಆರೋಗ್ಯ ಉತ್ಪನ್ನ ಆ ಆರೋಗ್ಯ ಹಾಗೂ ಆಹಾರಗಳ ಉತ್ಪನ್ನ ಉದ್ಘಾಟನೆಯಾಗುತ್ತಿದೆ. ಅಪ್ಪಟ ಮಲೆನಾಡಿನ ಆಹಾರ ಉತ್ಪನ್ನಗಳಾದ ಸಾರಿಯ ಪುಡಿ, ಸಾಂಬಾರ್ ಪುಡಿ, ಪುಳಿಯೋಗರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.